ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ದೇವನಗುಂದಿ ಗ್ರಾಮ ಪಂಚಾಯತ್ ಆವರಣದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಮಹಿಳಾ ವಿಶೇಷ ಗ್ರಾಮ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಅನ್ನಪೂರ್ಣ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಗ್ರಾಮ ಸಭೆ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 8 ಗ್ರಾಮಗಳಿಂದ ನೂರಾರು ಮಹಿಳೆಯರು ಸಡಗರ ಸಂಭ್ರಮದಿಂದ ಆಗಮಿಸಿ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಗ್ರಾಮ ಪಂಚಾಯತ್ ಆವರಣದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಪರಸ್ಪರ ಮಹಿಳೆಯರು ಸಿಹಿ ತಿನಿಸಿ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಹಿಳಾ ದಿನಾಚರಣೆ ಪ್ರಯುಕ್ತ ವಿವಿಧ ಕ್ರೀಡೆಗಳನ್ನು ಆಯೋಜನೆ ಮಾಡಲಾಗಿ ವಿಜೇತರಾದ ಮಹಿಳೆಯರಿಗೆ ಗ್ರಾಮ ಪಂಚಾಯತ್ ವತಿಯಿಂದ ಬಹುಮಾನಗಳನ್ನು ಸಹ ವಿತರಣೆ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹರೀಶ್ ರವರು ಮಾತನಾಡಿ, ಮಹಿಳಾ ಗ್ರಾಮಸಭೆ ಜೊತೆಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಸಹ ಆಚರಣೆ ಮಾಡಲಾಗಿದ್ದು, ಮಹಿಳೆಯರು ಸಾಕಷ್ಟು ಉತ್ಸುಕರಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿ ಸಂಭ್ರಮಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಮಹಿಳಾ ದಿನಾಚರಣೆಯನ್ನು ಮತ್ತಷ್ಟು ಸಡಗರ ಹಾಗೂ ಸಂಭ್ರಮದಿಂದ ಆಯೋಜನೆ ಮಾಡಲು ನಿರ್ಧರಿಸಲಾಗಿದೆ ಎಂದು ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರಿದರು.
ನಾವು ಇವತ್ತು 2024-25ನೇ ಸಾಲಿನ ವಿಶೇಷ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಸೊ ಇವತ್ತು ನಾವು ಎರಡು ಗ್ರಾಮ ಸಭೆಯನ್ನು ನಾವು ಹಮ್ಮಿಕೊಂಡಿದ್ವಿ. ಅದು ಯಾಕೆ ಹಮ್ಮಿಕೊಂಡಿದ್ವಿ ಅಂದರೆ, ಈಗ ನಮಗೆ ತುರ್ತಾಗಿ ಈ ನಿವೇಶನ ರಹಿತರದ್ದು ಪಟ್ಟಿ ಇದೆ ಆನ್ಲೈನಲ್ಲಿ. ಆ ಪಟ್ಟಿಯಂತೆ ನಾವು ಏನು ಮಾಡಬೇಕಾದ್ರೆ, ಯಾರು ನಿವೇಶನ ರಹಿತರು ಅರ್ಹರಿರ್ತಾರೋ ಅವ್ರಿಗೆ ನಾವು ಗುರುತಿಸಿ ಫಲಾನುಭವಿಗಳನ್ನು ನಾವು ಅನುಮೋದನೆಗೆ ಕಳಿಸ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಅದನ್ನು ನಾವು ಇವತ್ತು ಗ್ರಾಮ ಸಭೆಯಲ್ಲಿ ತುರ್ತಾಗಿ ಹಮ್ಮಿಕೊಂಡಿದ್ವಿ. ಆಮೇಲೆ PMAG ಯೋಜನೆಯಲ್ಲಿ ಆ ಗ್ರಾಮಗಳಲ್ಲೂ ಕೂಡ ಯಾರ್ಯಾರು ಬಡಬಗ್ಗರು ನಿವೇಶನ ಇಲ್ಲೋ ಮನೆ ಇಲ್ಲೋ ಅವರು ಕೂಡ ಅರ್ಜಿಗಳು ಹಾಕ್ಕೊಳ್ಳೋದಕ್ಕೆ ಅವಕಾಶ ಇದೆ, ಅದನ್ನು ನಾವು ತೊಗೊಂಡಿದ್ವಿ. ಮತ್ತು ನರೇಗಾ ಯೋಜನೆಯಲ್ಲಿ ಫಲಾನುಭವಿಗಳು ಕೆಲವೊಂದು ಜನ ಬಿಟ್ಟೋಗಿದ್ರು, ನಮಗೂ ಅಹವಾಲು ಬರ್ತಾಯಿತ್ತು, ಅಂಥವ್ರನ್ನು ಕೂಡ ನಾವು ಇಲ್ಲಿ ಇವತ್ತು ಫಲಾನುಭವಿಗಳನ್ನ ತೊಗೊಂಡಿದ್ವಿ. ಈ ಥರ ಇಲಾಖೆಗಳದ್ದು ಸಾಕಷ್ಟು ಯೋಜನೆಗಳಿದ್ದು, ಅದನ್ನು ನಾವು ಈ ಥರ ಗ್ರಾಮ ಸಭೆಗಳು ಮಾಡೋ ಮುಖಾಂತರ ನಾವು ಅವ್ರ ಫಲಾನುಭವಿಗಳನ್ನ ಆಯ್ಕೆ ಮಾಡೋದಕ್ಕೆ ನಾವು ವಿಶೇಷ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಸೊ ಮತ್ತು ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳೆಯರಿಗಾಗಿ ಮಹಿಳೆಯರ ಗ್ರಾಮ ಸಭೆಯನ್ನು ಕೂಡ ಮಾಡಬೇಕು ಅಂತ ಸರ್ಕಾರ ಸುತ್ತೋಲೆ ಇದೆ. ಆ ಸುತ್ತೋಲೆ ನಿಟ್ಟಿನಲ್ಲಿ ನಾವು ವಿಶೇಷವಾಗಿ ದೇವನಗುಂದಿ ಗ್ರಾಮ ಪಂಚಾಯತಿಯಲ್ಲಿ ವಿನೂತವಾಗಿ ಮಾಡಬೇಕು ಅಂತೇಳಿ ಗ್ರಾಮಗಳಲ್ಲಿ ನಾವು ಗ್ರಾಮೀಣ ಕ್ರೀಡೆಗಳನ್ನು ಹಮ್ಮಿಕೊಂಡಿದ್ವಿ. 7 ಥರ ಕ್ರೀಡೆಗಳನ್ನ ಹಮ್ಮಿಕೊಂಡಿದ್ವಿ. ಒಂದು ಏನು ಮ್ಯೂಸಿಕಲ್ ಚೇರ್ ಇರ್ಬೋದು, ಅದು ಸ್ಪೂನು ನಡಿಗೆ ಇರ್ಬೋದು, ಮತ್ತು ವಾಕ್ ಸ್ಪೀಡ್ ವಾಕ್ ಇರ್ಬೋದು, ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನೀವು ನೋಡಿದ್ರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಇವರೆಲ್ಲರೂ ಅಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಫಸ್ಟು ಸೆಕೆಂಡು ಥರ್ಡ್ ಪ್ರೈಸ್ಗಳ ತೊಗೊಂಡು ಇವತ್ತು ಬಂದಿದ್ದಾರೆ. ಅವ್ರಿಗೂ ಪ್ರೈಸನ್ನು ಕೊಡ್ತಾಯಿದ್ವಿ. ಮತ್ತು ಮಹಿಳೆಯರಿಗೆ ಹಕ್ಕುಗಳ ಬಗ್ಗೆಯೂ ಕೂಡ ವಿವರಣೆ ನೀಡೋಕ್ಕೆ ನೋಡಲ್ ಅಧಿಕಾರಿಗಳು ಬಂದಿದ್ದಾರೆ. ಎಲ್ಲ ಮಾಹಿತಿ ನೀಡಿ ಮಹಿಳೆಯರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳಿರ್ಬೋದು, ಮತ್ತು ವರದಕ್ಷಿಣೆ ಕಿರುಕುಳಗಳಿರ್ಬೋದು, ಬಾಲ್ಯ ವಿವಾಹಗಳಿರ್ಬೋದು, ಇಂಥವೆಲ್ಲನೂ ಈ ಭಾಗದಲ್ಲಿ ಕಮ್ಮಿಯಾಗಿ ಮಹಿಳೆಯರು ಕೂಡ ಸ್ವತಂತ್ರವಾಗಿ ಏನು ಸಂವಿಧಾನಾತ್ಮಕವಾಗಿ ಅವ್ರಿಗೆ ಮೀಸಲಾತಿ ಸಿಕ್ಕಿದೋ ಅದರಡಿಯಲ್ಲಿ ಅವರು ಮುಕ್ತವಾಗಿ ಎಲ್ಲರೂ ಕೂಡ ಭಾಗವಹಿಸಲಿ ಅಂತೇಳಿ. ಮತ್ತು ಸರ್ಕಾರದ ಯೋಜನೆಗಳು ಕೂಡ ಇದ್ದಾವೆ. ಸರ್ಕಾರ ಯೋಜನೆ ಮಹಿಳೆಯರಿಗೆ ಏನೇನು ತಲುಪಬೇಕು, ಏನು ಸ್ವಸಹಾಯ ಸಂಘದಲ್ಲಿ ಬಡ್ಡಿ ಸಾಲಗಳಿರ್ಬೋದು, ಅದ್ರ ಬಗ್ಗೆ ಕೂಡ ಅರಿವು ಕೊಡ್ತಾ ಇದ್ದೀವಿ. ಮತ್ತು ಸರ್ಕಾರ ಯೋಜನೆಗಳಾದಂಥ ಶಕ್ತಿ ಯೋಜನೆ ಇರ್ಬೋದು, ಮತ್ತು ಇದು ಏನು ಅನ್ನಭಾಗ್ಯ ಯೋಜನೆ ಇರ್ಬೋದು, ಮತ್ತು ದುಡ್ಡು ಬರ್ತದಲ್ಲ ನಾವು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು. ಆ ಯೋಜನೆಗಳಲ್ಲೆಲ್ಲ ಫಲಾನುಭವಿಗಳಲ್ಲಿ ವ್ಯತ್ಯಾಸಗಳಾಗಿರ್ತದೆ. ಕೆಲವರು ಅಕೌಂಟ್ಗಳಿಗೆ ಹೋಗಿರಲ್ಲ, ಅದೆಲ್ಲನೂ ಅಮೌಂಟ್ಗಳು ಯಾರ್ಯಾರು ಬಂದಿಲ್ಲ ಅದೆಲ್ಲನೂ ಈ ಗ್ರಾಮ ಸಭೆಯಲ್ಲಿ ಚರ್ಚೆ ಮಾಡಿ ಅದನ್ನೆಲ್ಲ ಸರಿಪಡಿಸೋ ಕಾರ್ಯಕ್ರಮ ಇವತ್ತು ದೇವನಗುಂದಿಯಲ್ಲಿ ಗ್ರಾಮ ಪಂಚಾಯತ್ ಹಮ್ಮಿಕೊಂಡಿದ್ದೀವಿ. ಸೊ ಇವತ್ತು ಕಾರ್ಯಕ್ರಮ ತುಂಬ ವಿಜೃಂಭಣೆ ನಡೀತದೆ, ನಮಗಂತೂ ಖುಷಿ ಇದೆ. ತುಂಬ ಧನ್ಯವಾದಗಳು.
ಈ ದಿನ ದೇವನಗುಂದಿ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ದೀರಿ. ನಮ್ಮ ಮಹಿಳಾ ದಿನಾಚರಣೆ ಅದ್ಧೂರಿಯಾಗಿ ಆಚರಿಸಬೇಕು ಅಂತೇಳಿ ನಮ್ಮ ದೇವನಗುಂದಿ ಗ್ರಾಮಕ್ಕೆ ಸೇರಿದ 10 ಹಳ್ಳಿಗಳಲ್ಲಿ ಎಲ್ಲ ಮಹಿಳೆಯರನ್ನು ಕರೆದು ಮಹಿಳೆಯರಿಗೆ ಇವತ್ತೊಂದು ದಿನ ಅವರಿಗೆಲ್ಲ ಗೇಮ್ಸ್ ಎಲ್ಲ ಆಡಿಸಿ ಅವರಿಗೆ ಪ್ರೈಸಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ತುಂಬ ಅದ್ಧೂರಿಯಾಗಿ ನಾವು ಇವತ್ತು ಪಂಚಾಯಿತಿಯಲ್ಲಿ ಕಾರ್ಯಕ್ರಮ ಅಂದ್ಕೊಂಡಿದ್ದೀರಿ. ಇದಕ್ಕೆ ಸಹಕರಿಸಿದಂಥ ನಮ್ಮ ಎಲ್ಲ ಪಂಚಾಯಿತಿ ಸದಸ್ಯರಿಗೆ, ಗ್ರಾಮಸ್ಥರಿಗೆ, MBK ಕಾರ್ಯಕರ್ತರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಶುಭಾಶಯ ತಿಳಿಸ್ತೀನಿ.
ಇವತ್ತು ದೇವನಗುಂದಿ ಪಂಚಾಯತಿನಲ್ಲಿ ಮಹಿಳಾ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ತುಂಬ ಸಂತೋಷ ಆಯಿತು. ಬಂದಿರೋ MBK ಕಾರ್ಯಕರ್ತರು, ಆಶಾ ವರ್ಕರ್ಸು ಎಲ್ಲರಿಗೂ ತುಂಬ ಧನ್ಯವಾದಗಳು. ಪ್ರೋಗ್ರಾಮ್ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾಯಿದ್ದೀರಿ, ತುಂಬ thanks.
ನಮಸ್ಕಾರ, ನನ್ನ ಹೆಸರು ರತ್ನ ಅಂತ, ದೇವನಗಂಜಿ ಗ್ರಾಮ ಪಂಚಾಯತ್ ಸದಸ್ಯರು. ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಾವು ಈ ಸರಿ ಮಹಿಳಾ ದಿನಾಚರಣೆ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ದೀವಿ. ಈ ಮೂಲಕ ನಾನು ಕೆಲವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗಂದರೆ ನಮ್ಮ ಪುರುಷ ಸದಸ್ಯರಿಗೆ. ನಾವು ಮಹಿಳಾ ದಿನಾಚರಣೆ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಅವ್ರ ಪುರುಷ ಸದಸ್ಯರೆಲ್ಲರೂ ಒಮ್ಮತವಾಗಿ ಆಯ್ತಮ್ಮ ಮಾಡಿರಿ, ನಾವು ಹಿಂದೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೆಲ್ಲ ಮಹಿಳೆಯರ ಕಡೆಯಿಂದನೂ ನಾವು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀವಿ.